ಹಾಯ್, ನಾನಿವತ್ತು ಶಿವಮೊಗ್ಗ ಡಿಸ್ಟಿಕ್ಕಲ್ಲಿರೋ ಗುಳಿ ಗುಳಿ ಶಂಕರ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಟಿದ್ವಿ. ದೇವಸ್ಥಾನಕ್ಕೆಲ್ಲ ಹೋಗಿ ದರ್ಶನ ಎಲ್ಲ ಮುಗೀತು. ಅದಾದಮೇಲೆ ಜಟಾತೀರ್ಥ ಕಡೆ ಹೋಗೋಣ ಅಂತ ಹೊರಟ್ವಿ. ಇಲ್ಲೇನಪ್ಪ ವಿಶೇಷತೆ ಅಂದರೆ, ಇಲ್ಲಿ ಫಸ್ಟು ಜಟಾತೀರ್ಥ ಹೋಗಬೇಕಾದ್ರೆ ನಾವು ಟಿಕೆಟ್ನ ತೊಗೊಂಡ್ಬಿಟ್ಟು ಅಲ್ಲೊಂದು ಬಿಲ್ವ ಪತ್ರೆ ಕೊಡ್ತಾರೆ. ಅದನ್ನ ತಗೊಂಡೋಗಿ ನಮ್ಮ ಮನಸ್ಸಲ್ಲಿ ಏನು ಅನ್ಕೊತೀವಿ ಅದನ್ನ ಈಡೇರುತ್ತೆ ಅಂದರೆ ನೀರಿನೊಳಗೆ ಬಿಟ್ಟಾಗ ಅದು ಕೆಳಗಡೆ ಹೋಗಿ ಮುಳುಗಿ ಮತ್ತೆ ಮೇಲೆ ಬಂದಾಗ ನಾವು ಏನು ಅನ್ಕೊತೀವಿ ಅದಾಗುತ್ತೆ ಅನ್ನೋದೊಂದು ನಂಬಿಕೆ ಇದೆ. ಸೊ ನಾವೂ ಇದನ್ನು ಟ್ರೈ ಮಾಡೋಣ ಅಂದ್ಕೊಂಡ್ಬಿಟ್ಟು ಬಿಲ್ವಪತ್ರೆನ ತಗೊಂಡು ನನಗೆ ಮನಸ್ಸಲ್ಲಿ ಏನು ಅನಿಸುತ್ತೆ ಅದನ್ನೆಲ್ಲ ಅಂದ್ಕೊಂಡು ನಾನು ನೀರೊಳಗೇ ಸ್ವಲ್ಪ ಮುಳುಗಿಸಿ ಬಿಟ್ಟೆ. ಮುಳುಗಿಸ್ಬಿಡ್ಬೇಕಾದ್ರೆ 3 ಸಲ ಮುಳುಗಿಸಿ, ಮಾಮೂಲಿ ಎಲೆಗಳಾದರೆ ಈ ಥರ ಬಿಟ್ಟರೆ ಯಾವುದೂ ಮುಳುಗಲ್ಲ, ಅದು ಹಾಗೇ ತೇಲುತ್ತೆ. ಬಟ್ ಬಿಲ್ವಪತ್ರೆ ಮಾತ್ರ ಮುಳುಗಿಸ್ಬಿಟ್ಟಾಗ ಅದು ಕೆಳಗಡೆ ಹೋಗಿ ಅಲ್ಲಿ ಶಿವಲಿಂಗ ಸಹ ಇದೆ, ನೀವು ನೋಡ್ತಿರ್ಬೋದು, ತೋರಿಸ್ತೀನಿ, ಶಿವಲಿಂಗ ಸಹ ಕಾಣಿಸುತ್ತೆ. ಸೊ ಬಿಲ್ವಪತ್ರೆ ಫುಲ್ಲು ಕೆಳಗಡೆ ಹೋಗಿ ನಾವು ಅಂದ್ಕೊಂಡಿದ್ದು ಆಗುತ್ತೆ ಅಂತ ಅಂದಾಗ ಮಾತ್ರ ಅದು ಕೆಳಗಡೆ ಹೋಗಿ ಮೇಲೆ ಬರೋ ತನಕನೂ ವೆಯ್ಟ್ ಮಾಡಬೇಕಾಗುತ್ತೆ. ಸೊ ಅದು ಒಬ್ಬೊಬ್ಬರಿಗೆ ಬರೋದಿಲ್ಲ, ಒಬ್ಬೊಬ್ರಿಗೆ ಬರುತ್ತೆ, ಅಂದ್ಕೊಂಡಿದ್ದಾಗುತ್ತೆ ಅಂದಾಗ ಮಾತ್ರ. ಸೊ ನೀವೇ ನೋಡ್ತಿರ್ಬೋದು, ಮೇಲ್ಪತ್ರೆ ಬರ್ತಾ ಇದೆ. ಸೊ ಫುಲ್ಲು ಒಂಥರ ಖುಷಿ ಆಯಿತು, ನಾನು ಅಂದ್ಕೊಂಡಿದ್ದೆ ಆಗ್ತಿದೆಯಲ್ಲಪ್ಪ ಅಂತ. ಅದಾದಮೇಲೆ ಬಿಲ್ವಪತ್ರೆ ಬಂದ ತಕ್ಷಣ ಅದನ್ನ ನಮಸ್ಕಾರ ಮಾಡಿ ಅದ್ರ ಒಳಗಡೆ ಶಿವಲಿಂಗದ ಮಾತ್ರ ನೋಡ್ಲಿಕ್ಕೆ ಮಾತ್ರ ತುಂಬ ಚೆನ್ನಾಗಿದೆ. ಯಾವಾಗಲೂ ಬಬ್ಬಲ್ಸ್ ಟೈಪಲ್ಲಿ ನೀರಿನ ಗುಳ್ಳೆಗಳು ಬರ್ತಾನೆ ಇರುತ್ತೆ ಮೇಲ್ಗಡೆ. ಮತ್ತು ಈ ನೀರು ಎಲ್ಲಿಂದ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಮತ್ತು ಇಲ್ಲಿ ಯಾವಾಗಲೂ ಈ ನೀರು ಮಾತ್ರ ಇದ್ದೇ ಇರುತ್ತಂತೆ, ಖಾಲಿನೇ ಆಗಲ್ಲ. ಸೊ ಎನಿ ಟೈಮ್ ನೀರು ಬರ್ತಾನೆ ಇದೆ. ಮತ್ತೇನಪ್ಪ ಅಂದರೆ ಇಲ್ಲಿ ನೀರಿಂದ ಯಾವುದೇ ಥರ ಕನೆಕ್ಷನ್ ಕೊಟ್ಟಿಲ್ಲ ಒಳಗಡೆ ಇದೆ ಅನ್ನೋಕ್ಕೆ. ಬಟ್ ಹೊರಗಡೆ ಬಿಡ್ಲಿಕ್ಕೆ ಮಾತ್ರ ಒಂದು ಪೈಪ್ ಕನೆಕ್ಷನ್ ಅಂತ ಕೊಟ್ಕೊಂಡಿದ್ದಾರೆ. ಅದು ಅಲ್ಲಿರೋ ಸುತ್ತಮುತ್ತ ತೋಟಗಳಿಗೆ ಹೋಗುತ್ತೆ. ಮತ್ತು ಆ ನೀರನ್ನ ತಗೊಂಡು ಬಂದು ಶಿವನ ತಲೆ ಮೇಲೆ ಬಿಲ್ವಪತ್ರೆನ ಇಟ್ಬಿಟ್ಟು ಭಕ್ತಿಯಿಂದ ಬೇಡ್ಕೊಂಡು ಆ ನೀರನ್ನ ಶಿವನ ಮೇಲೆ ಹಾಕಿದ್ರೆ ನಾವು ಅಂದ್ಕೊಂಡಿದ್ದೆಲ್ಲ ಆಗುತ್ತೆ, ಮತ್ತು ನಾವು ಅಂದ್ಕೊಂಡಿರೋ ಹರಕೆ ಕೂಡ ಪೂರೈಸುತ್ತೆ ಅನ್ನೋದು ನಂಬಿಕೆ ಇದೆ. ಒಂದು ಬಿಲ್ವಪತ್ರೆನ ಕೊಡ್ತಾರೆ, ಅದನ್ನ ನಾವು ಅಲ್ಲೇ ತಿಂದ್ಬಿಟ್ಟು ಇನ್ನು ಉಳ್ದಿರೋದನ್ನ ಮನೆಗೆ ತೊಗೊಂಡೋಗಿ ಪೂಜೆ ಮಾಡಿಕೊಂಡ್ರೆ ಒಳ್ಳೇದಾಗುತ್ತೆ ಅನ್ನೋದು ಇಲ್ಲಿ ನಂಬಿಕೆ ಇದೆ. ಸೊ ನೀವು ಒಂದ್ಸಲ ವಿಸಿಟ್ ಮಾಡಿ, ನಿಮಗೂ ಒಳ್ಳೇದಾಗಲಿ. Thank you.